ಬೃಂದಾವನ ಸೀರಿಯಲ್ ನರ್ಮದಾಗೆ ಸಮಾಧಾನ ಹೇಳಿದ ಪುಷ್ಪ ಹೇಳದಿದ್ದರೂ ಎಲ್ಲ ಅರ್ಥವಾಗುತ್ತೆ. ನರ್ಮದಾ ತನ್ನ ಕೋಣೆಯಲ್ಲಿ ಒಬ್ಬಳೇ ಅಳುತ್ತಾ ಇರುತ್ತಾಳೆ. ಅವಳು ತನಗಾದ ನೋವನ್ನು ಯಾರೊಂದಿಗೂ ಎಂದು ಹಂಚಿಕೊಂಡಿರುವಳಲ್ಲ. ಈ ಬರೆಯಲು ಅರಿವು ಅವಳ ಸಂಗತಿ ಏನೆಂದು ಹೇಳಿಲ್ಲ. ಈ ಬಗ್ಗೆಯೂ ಪುಷ್ಪಳಿಗೊಂದು ಸುಳಿವು ಸಿಕ್ಕಿದೆ. ಹಾಗಾಗಿ ಅವಳು ನರ್ಮದಾಗೆ ಪದೇ ಪದೇ ಮಾತನಾಡಿಸ್ತಾ ಇದ್ದಾಳೆ. ಪುಷ್ಪ ಅವಳ ಕೋಣೆಗೆ ಹೋಗಿದ್ದಾಳೆ. ಹೋಗಿ ಏನು ಮಾಡಿದ್ದಾಳೆ ಗೊತ್ತಾ? ನಾನು ಕೆಲಸ ಇಲ್ಲ, ಹಾಗೆ ಸುಮ್ಮನೆ ಇದ್ದೆ, ಬೇಜಾರಾಗುತ್ತದೆ ಎಂದು ಮಾತನಾಡಿಕೊಂಡು ಹೋಗಲು ಬಂದೆ ಎಂದು ಪುಷ್ಪ ಹೇಳುತ್ತಾಳೆ. ಆಗ ನರ್ಮದಾ ತಟ್ಟಂತ ಆ ಕಡೆ ತಿರುಗಿಕೊಳ್ಳುತ್ತಾಳೆ. ಆ ಕಡೆ ತಿರುಗಿ ಕಣ್ಣೀರು ಒರೆಸಿಕೊಳ್ಳುತ್ತಾಳೆ. ಆದರೆ ಗಡಿಬಿಡಿಯಲ್ಲಿ ಅಷ್ಟಾಗಿ ಅವಳ ಕಣ್ಣೀರು ಸರಿ ಆಗಿರುವುದಿಲ್ಲ. ನಂತರ ಏನಾಗುತ್ತದೆ ಎಂದರೆ ಪುಷ್ಪ ಅದನ್ನು ಗಮನಿಸಿ ಅರಿಸಿಕೊಳ್ಳುತ್ತಾಳೆ. ಏನಾಯ್ತು ಅತ್ತಿಗೆ ಅಂದು ಕೇಳುತ್ತಾಳೆ. ಆಗ ಅವಳು, ಏನೂ ಇಲ್ಲ ಪುಷ್ಪ, ಹೀಗೆ ಮಂಚ ಕ್ಲೀನ್ ಮಾಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಧೂಳಾಗಿತ್ತು, ಅದು ಬಿದ್ದಿದೆ ಅನಿಸುತ್ತೆ, ಹಾಗಾಗಿ ಕಣ್ಣಲ್ಲಿ ನೀರು ಬರ್ತಾ ಇದೆ ಎನ್ನುತ್ತಾಳೆ. ಈಗ ಅವಳು ಹೇಳ್ತಾ ಇರೋದು ಖಂಡಿತ ಸುಳ್ಳು ಅನ್ನೋದು ಪುಷ್ಪಳಿಗೆ ಅರ್ಥ ಆಗುತ್ತದೆ. ಆದರೂ ಅವಳಿಗೆ ಸತ್ಯ ಹೇಳಲು ಇಷ್ಟ ಇಲ್ಲ ಅಂದಮೇಲೆ ನಾನು ಕೇಳೋಕೆ ಸರಿ ಆಗೋಲ್ಲ ಅಂತ ಸುಮ್ಮನಾಗ್ತಾಳೆ. ಆದರೂ ಸಹ ವಾರೆ ಮಾತಿನಲ್ಲಿ ಅವಳಿಗೆ ಅರ್ಥ ಆಗುವ ಕೆಲವು ಹಾಗೆ ಮಾತನಾಡ್ತಾಳೆ. ಈ ಮಾತಿನ ಪ್ರಕಾರ ಕಿವಿಗೆ ಬಿದ್ದ ಕೆಟ್ಟ ವಿಚಾರ ನಮ್ಮ ಮನಸ್ಸನ್ನು ಕೆಡಿಸುವ ಧೂಳಾಗಿ ಉಳಿದು ಬಿಡುತ್ತದೆ, ಅದನ್ನು ತೆಗೆಯಬೇಕು ಮತ್ತು ಕಣ್ಣಲ್ಲಿ ಬಿದ್ದರೂ ದೂರನ್ನು ತೆಗೆಯಬೇಕು ಎಂದು ಅವಳು ಹೇಳುತ್ತಾಳೆ. ನಂತರ ನರ್ಮದಾ ಯಾಕೆ ಹೀಗೆ ಮಾತನಾಡ್ತಾ ಇದೆಯಾ ಅಂತ ಕೇಳ್ತಾಳೆ. ಏನಿಲ್ಲ, ಯಾವ ಧೂಳಾದರೂ ಆಗಾಗ ಒತ್ತಿ ನೋವಾಗುತ್ತಲೇ ಇರುತ್ತದೆ, ಹಾಗಾಗಿ ನಾವೇ ಅದನ್ನು ದೂರ ಮಾಡಿಕೊಳ್ಳಬೇಕು ಎಂದು ಹೇಳ್ತಾ ಇದ್ದೀನಿ ಅಂತಾಳೆ. ಹಾ ಹಾ ಅಂತಾಳೆ, ಮತ್ತೆ ಸುಮ್ಮನಾಗ್ತಾಳೆ. ಇದೇ ರೀತಿ ಅವರಿಬ್ಬರ ನಡುವೆ ಮಾತುಕತೆ ಆಗ್ತಾ ಇರುತ್ತದೆ. ನಾನು, ಅಮ್ಮ ಹಾಗೂ ಪುಷ್ಪ ಇಬ್ಬರು ಮಾತನಾಡ್ತಾ ಇದ್ದರು. ಆಗ ಅವಳ ಮಗಳಿಗೆ ಮದುವೆ ಮಾಡಿಸುವುದು ಸ್ವಲ್ಪ ಕಷ್ಟ ಎಂದು ಅವಳಿಗೆ ಅನಿಸಿತು. ಯಾಕೆಂದರೆ ನನ್ನ ಮಗ ಕೂಡ ನಿಮ್ಮ ಮನೆ ಅಳಿಯ ಆಗಿ ಇರಬೇಕಲ್ಲ ಅಂತ ಯಾಕೋ ಸಂಬಂಧ ಬೆಳೆಸಲು ಬರೆದು ಹೇಳಿದ್ದಾರೆ ಎಂದು ತಿಳಿಯಿತು. ಅನಂತರ ಏನಾಯಿತು ಎಂಬ ಬಗ್ಗೆ ಬೃಂದಾವನ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದೆ. ಇದರಲ್ಲಿ ಒಂದು ಕೂಟು ಕುಟುಂಬ ಕಥೆ ಇದೆ. ಒಂದು ಮನೆಯಲ್ಲಿ ಒಟ್ಟು ಮೂವತ್ತೇಳು ಜನ ವಾಸ ಮಾಡುತ್ತಾರೆ. ಈ ಕುಟುಂಬಕ್ಕೆ ಹೊಸದಾಗಿ ಸೇರಿಕೊಂಡವರು ಆ ಮನೆ ಮೊಮ್ಮಗ ಆಕಾಶ್ನ ಪತ್ನಿ ಪುಷ್ಪ. ಅವಳು ಮನೆಯನ್ನು ಹೇಗೆ ನಿಭಾಯಿಸಿಕೊಂಡು ಹೋಗುತ್ತಾಳೆ ಅನ್ನೋದು ಧಾರಾವಾಹಿ ಕಥೆ ಇದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.